ಇನ್ನೊಂದು ಹೇಳಬೇಕಾಗಿರೋದು, ನಾನು field worker, grass roots field worker. So sir ಕೇಳಿದರು ಏನು ಮಾಡಬಹುದು, ಏನು ಮಾಡಬೇಕು ಅಂತ. ಮೊದಲನೇ ಸಜೆಷನ್ ನಾನು ಕೊಡಬೇಕಾಗಿರೋದು ಇಲ್ಲಿ ಜಾಸ್ತಿ ಮಹಿಳೆಯರು ಮತ್ತು ಯುವಕರನ್ನ ಸೇರಿಸ್ಕೊಳ್ಳಿ, ಬಹಳ ಮುಖ್ಯ. ತಮ್ಮ ಚರ್ಚ್ನ ನೋಡಿ, ನನ್ನ ಚರ್ಚ್ನ ನೋಡಿ, ಆ ಚರ್ಚ್ನಲ್ಲಿ ತುಂಬಿರೋರು ಜನ ಇರೋರು ಮಹಿಳೆಯರು. ಆದರೆ ಮಹಿಳೆಯರಿಗೆ ಮೂಲ ಚರ್ಚು, ಸೈಡ್ ಚರ್ಚು, ಕೆನಡಿ ಹೇಳಿದ್ರಲ್ವಾ, ಇಂಥ ಚರ್ಚ್ನಲ್ಲಿ ಎಲ್ಲ ಮಹಿಳೆಯರಿಗೆ ಆ ಸ್ಥಾನ ಮತ್ತು ಆ ಸ್ಥಳ ಕೊಡಲ್ಲ. ಚರ್ಚ್ನಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಕೂಡ ಎಲ್ಲೂ ಕೊಡಲ್ಲ. ನಾವು ಯುವಕರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀವಿ, ಆದರೆ ನಾವು ಯುವಕರಿಗೆ ಆ ಒಂದು ನಾಯಕತ್ವದ ಸ್ಥಳನೂ ಕೊಡಲಿಕ್ಕೆ ರೆಡಿ ಇಲ್ಲ. ಯಾಕಂದರೆ ನಮ್ಮ ತಲೆಯಲ್ಲಿ ಇರೋದು ಏನು, ಅವ್ರಿಗೆ ಏನು ಗೊತ್ತಿದೆ, ನಾವು ಇಷ್ಟು ವರ್ಷದಿಂದ ಕಷ್ಟಪಟ್ಟು ಇಷ್ಟೊಂದು ದುಡಿಮೆ ಮಾಡಿ ಇಲ್ಲಿ ಇಲ್ಲಿ ತನಕ ಬಂದು ಸೇರಿದ್ದೀವಿ, ಆ ಕುರ್ಸಿನ ನಾನು ಕೊಡಲಿಕ್ಕೆ ಆಗತ್ತಾ ಯಾರಿಗಾದರೂ? ಅದು ನಮ್ಮ ಮೊದಲನೇ ಪ್ರಶ್ನೆ ಇರಬೇಕು. ಆ ಕುರ್ಸಿನ ಬಿಟ್ಟುಕೊಡ್ಲಿಕ್ಕೆ, ಆ ಒಂದು ಪೊಸಿಷನ್ನ ಬಿಟ್ಟುಕೊಡ್ಲಿಕ್ಕೆ ನಾನು ತಯಾರಿದ್ದೀನ? ಯಾಕಂದರೆ ನಾವು ಕ್ರೈಸ್ತರು ಕ್ರೈಸ್ತರು ಅಂತ ಮಾತಾಡ್ತೀವಿ. ಕ್ರೈಸ್ತರು ಹೇಳಿದರು, ಹಿಂದೆ ಕೂತ್ಕೊಳ್ಳಪ್ಪ, ಯಾರಾದರೂ ಮುಂದೆ ಕರೀತಾರೆ ನಿಮ್ಮನ್ನ. ಅದು ನನ್ನ ತಲೆನಲ್ಲಿ ಇದೆಯಾ ಇಲ್ವಾ ಅದು ನನಗೇನೂ ಗೊತ್ತಿಲ್ಲ. ಸೊ ಈ ಒಂದು ಜಾಗನ ನಾವು ಬಿಟ್ಟುಕೊಡ್ಬೇಕಾಗಿರೋದು ತುಂಬ ಮುಖ್ಯ. ಅದು ಅದಕ್ಕಿಂತ ಮುಂಚೆ ಕೆನಡಿ ಅವರು ಒಂದು ಇತಿಹಾಸನೇ ಹೇಳ್ಕೊಟ್ಟಿದ್ದಾರೆ. ಆ ಇತಿಹಾಸನ ನಾವು ನಮ್ಮ ಚರ್ಚಿನಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಅದನ್ನು ನಾವು ಯಾರಿಗೂ ಹೇಳ್ಕೊಡ್ಲಿಲ್ಲ. ಇಲ್ಲಿ ನಾವು ಬಂದಿರೋದು ಒಂದು ಐವತ್ತಾರು ಜನ, ಐವತ್ತು ನಲ್ವತ್ತು ಜನ ಏನು ಬಂದಿದ್ದೀವಿ, ಅದು ಕೆನಡಿಗೆ ಈಗ ಮಾತಾಡ್ತಾ ಇರೋದು ನಾವು ಕೇಳಿಸ್ಕೊಂಡಿದ್ದೀವಿ. ಇಷ್ಟೊಂದು ಇತಿಹಾಸ ಇದೆಯಾ? ಆದರೆ ಯಾರು ನಮ್ಮ ಚರ್ಚ್ನಲ್ಲಿ ಯಾರಿಗೆ ಗೊತ್ತಿದೆ? ಯಾರಿಗೂ ಗೊತ್ತಿಲ್ಲ. ಆ ಚರ್ಚ್ನಲ್ಲಿ ನಾವು ಈ ಒಂದು ಇತಿಹಾಸನ ಹೇಳ್ಕೊಡ್ಬೇಕಾ ಬೇಡವಾ, ಅದು ಪ್ರಶ್ನೆ. ಅದಕ್ಕೆ ನಾವು ಏನು ಪ್ರಯತ್ನ ಪಡ್ತಾ ಇದ್ದೀವಿ? ಎಲ್ಲರೂ ಏನದು ಪಾಸ್ಟ್ರಲ್ ಕಮಿಟಿ ಮತ್ತು ನಮ್ಮ ಚರ್ಚ್ನಲ್ಲಿ ಇರೋ ಕೌನ್ಸಿಲ್ಸ್ನಲ್ಲಿ ಹೋಗಿ ಕೂತ್ಕೋಬೇಕು ಅಂತ ತುಂಬ ಖುಷಿ ಪಡ್ತೀವಿ. ಆದರೆ ನಿಮಗೆ ನಮಗೆ ಗೊತ್ತು, ಅಲ್ಲಿ ಆಗ್ತಾ ಇರೋ ಪಾಲಿಟಿಕ್ಸ್ನೇ ಬೇರೆ. ಸೊ ನಾವೆಲ್ಲ ಪಾಲಿಟಿಕ್ಸ್ ಮಾಡೋದ್ನಲ್ಲಿ we are masters. So we want to ask ourselves, do we want to move away from that politics? Exactly. Uh, yeah, and we do not want to go out and work in these politics. Yakandre in your church and my church, I come from the Catholic Church, getting involved in political leadership or political discourse is not permitted, not allowed. You and I must only work to go to heaven. It doesn't matter what hell we live in today.
So that is another big question. ನಾವು ಕೇಳಬೇಕಾಗಿರೋದು, do I really want to go to heaven? Yes. But at the cost of what? If I'm saying I'm following my Christ, was he not the first activist? He stood up against the powers, the Roman powers over there. And none of us want to be activist. ಯಾಕಂದರೆ ನಾವು ಆಕ್ಟಿವಿಸ್ಟ್ ಪದ ಕೇಳಿದ ತಕ್ಷಣ ವೀಲ್ ಸೇ, ಏ ಅದನ್ನ ಕರಿಬೇಡಪ್ಪ, ಅದು ಆಕ್ಟಿವಿಸ್ಟ್ ತುಂಬ ಪ್ರಶ್ನೆ ಮಾಡಿಬಿಡುತ್ತೆ ಅದು. ಸೊ ಪ್ರಶ್ನೆನ ಕೇಳಲಿಕ್ಕೆ ಕೂಡ ನಾವು ತಯಾರಿಲ್ಲ. ಉತ್ತರ ಕೊಡೋದು ಬೇಡ ಬಿಡಿ, ಉತ್ತರ ಎಲ್ಲರ ಹತ್ರನೂ ಇರಲ್ಲ. ಆದರೆ ಪ್ರಶ್ನೆನ ಕೇಳಿಸ್ಕೊಳ್ಳುವ, ಯಾಕಂದರೆ ಆ ಸವಾಲ್ ಮಾಡ್ತಾ ಇರೋ ಇದ್ದಾರಲ್ವಾ, ಅವ್ರಿಗೆ ನಾವು ಧೈರ್ಯ ತುಂಬಿಸುವ. ನಾವು ಧೈರ್ಯ ತುಂಬಿಸ್ಲಿಕ್ಕೇನೆ ತಯಾರಿಲ್ಲ. ಸೊ ಈ ಪ್ರಶ್ನೆಗಳನ್ನೆಲ್ಲ ನಾನು ನಿಮ್ಮ ಜೊತೆ ಬಿಡ್ತೀನಿ. ಯಾಕಂದರೆ ಮುಂದೆ ಏನು ಮಾಡಬೇಕು, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಮುಂದೆ ನಮ್ಮ ಚರ್ಚ್ನಲ್ಲಿ ಈ ವಿಷಯ ಬಗ್ಗೆ ಚರ್ಚೆ ಮಾಡುವ. Let's get more people to be involved in this. We are not involving more people into it. Kennedy spoke about that lady Shanti, very happy with the Bible. Rani, uh, Rani, very happy with the Bible. How many of us even know the preamble of the Constitution? Bible is important, but the Constitution is also very important. Our preamble, um, first, ಏನದು ಪೀಠಿಕೆನ, ಸಂವಿಧಾನದ ಪೀಠಿಕೆನ ಯಾರು ಯಾರಿಗೆ ಕೊಟ್ಟರು?
ನಾವು ನಮಗೆ ಕೊಟ್ಕೊಂಡ್ವಿ.
ಎಷ್ಟು ಜನಗೆ ಗೊತ್ತು ನಮಗೆ ನಾವೇ ಕೊಟ್ಕೊಂಡಿದ್ದೀವಿ ಅಂತ? ಸೊ ಆ ಒಂದು ಆ ಪೀಠಿಕೆನ ನಾವು ನಮಗೆ ಕೊಟ್ಕೊಂಡಿದ್ದೀವಿ, ಆದ್ರೇನು ಆ ಪೀಠಿಕೆನಲ್ಲಿ ಇರೋದ್ರಲ್ಲಿ ನನಗೆ ನಂಬಿಕೆನೇ ಇಲ್ಲ. ಸೊ ಅದನ್ನು ನಂಬುವ, ಯಾಕಂದರೆ ಆ ಕಾನ್ಸ್ಟಿಟ್ಯೂಷನ್ ಇತ್ತೀಚೆಗೆ ನ್ಯೂ ಎಜುಕೇಷನ್ ಪಾಲಿಸಿನ ತಾವು ನೋಡಿದ್ರೆ ಆರನೇ ಕ್ಲಾಸಿಂದ ಅದನ್ನ ತೆಗ್ತಾ ಇದ್ದಾರೆ. They are saying no need to study the constitution, no need to understand the preamble. All our diaries used to have the preamble, and we used to say, we are all Indians, we are all brothers and sisters, and this is our right. Ittichige we are not allowed to, because the politics of this education is also changing. Adu bagenu ನಾವು ಚರ್ಚೆ ಮಾಡ್ತಾ ಇಲ್ಲ. Again, what Kennedy said, all our Christian schools, how many of our children are Christians inside that school? ಆ ಶಾಲೆನಲ್ಲಿ ಹೋಗ್ಲಿಕ್ಕೆ ನನಗೆ ಕಷ್ಟ, ಅಡ್ಮಿಷನ್ ಸಿಗಲ್ಲ. ಅದು ಬಗ್ಗೆ ನಾವು ಏನಾದರೂ ಹೋರಾಟ ಮಾಡುವ? ಸೊ ಪ್ರಶ್ನೆ ಮಾಡುವ ಸುಮಾರು ಪ್ರಶ್ನೆಗಳು ಇದೆ. ಏನು ಮಾಡಬೇಕು? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಮಾಹಿತಿ ಮತ್ತು ಈ ಜಾಗೃತಿನ ಎಲ್ಲರಿಗೂ ಕೊಡೋಕ್ಕೆ ತಯಾರಾಗಬೇಕು. ಆಮೇಲೇನೆ ನಾವು ಬೇರೆ ವಿಷಯನ ಮಾಡಲಿಕ್ಕೆ ಸಾಧ್ಯ. ಮಹಿಳೆಯರು ಮತ್ತು ಯುವಕರು ಮುಂದೆ ಬಂದರೆ ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹನ ಕೊಡ್ರಿ. ನಮ್ಮ ತಲೆನಲ್ಲಿ ಇರುತ್ತೆ ಮಹಿಳೆಯರು ಏನು ಗೊತ್ತು, ಅವ್ರ ನಾಯಕರು ಅಲ್ಲ. ಆದರೆ ಸೈನ್ಸ್ ಹೇಳ್ತಾ ಇದ್ದೆ, ಗುಣಸೂತ್ರ, what it's a chromosome, genes in the human body, ಗುಣಸೂತ್ರಗಳು ಇದೆ, ಎಲ್ಲರಿಗೂ ಗೊತ್ತಿದೆ. ಇಂಟೆಲಿಜೆನ್ಸ್ಗೆ ಒಂದು ಗುಣಸೂತ್ರ ಇದೆ. ಆ ಇಂಟೆಲಿಜೆನ್ಸ್ ಗುಣಸೂತ್ರ ಮಹಿಳೆಯರ ಮಾತ್ರ ಇದೆ ಅಂತೆ. ಮಹಿಳೆಯರಿಂದಾನೇ ಪುರುಷರಿಗೆ ಹೋಗುತ್ತೆ.
ಸೊ ನಾವು ಇಲ್ಲಿ ಕೂತಿರೋರು ನಮ್ಮ ತಾಯಿ ನಮ್ಗಿಂತ ಜಾಸ್ತಿ ಬುದ್ಧಿವಂತರು. ಅಷ್ಟೊಂದು ಮಾಹಿತಿನ ನಾವು ಇಟ್ಕೊಂಡು ಅವ್ರಿಗೆ ನಾವು ಅದನ್ನ ಕೊಡುವ. ಮತ್ತೆ ಈ ನಾಯಕತ್ವ ಬಗ್ಗೆ ನಾವು ಏನು ಮಾತಾಡ್ತಾ ಇದ್ದೀವಿ, ಆ ನಾಯಕಿನ ಸೇರಿಸ್ಕೊಳ್ಳುವ ಅಲ್ಲಿ ನಿಮ್ಮ ಜಾಗನ ಬಿಟ್ಟು ಕೊಡಬೇಕಾಗಿರುತ್ತೆ. ಮೂವತ್ತ್ಮೂರು ಪರ್ಸೆಂಟ್ ನಾವು ಕೇಳ್ತಾ ಇದ್ದೀವಿ, ಆದರೆ ಕೇಳಬೇಕಾಗಿರೋದು ಐವತ್ತು ಪರ್ಸೆಂಟು. ಬಟ್ ಅಟ್ಲೀಸ್ಟ್ ಆ ಮೂವತ್ತ್ಮೂರನ್ನ ಕೊಟ್ಬಿಡಿ. ಕೊಟ್ಬಿಡ್ಬೇಕಾಗಿದ್ರೆ ನಾವು ದಾನ ಕೊಡ್ತಾ ಇದ್ದೀವಾ? ಇಲ್ಲ. ನೋ ನೋ ಸಮ್ಟೈಮ್ಸ್ they ನಾವು ಅದೇ ನಾ ಹೇಳ್ತಾ ಇದ್ದೆ, ನಾನು ದಾನ ಕೇಳ್ತಾ ಇಲ್ಲ, ಬಟ್ ನಮ್ಮ ತಲೆನಲ್ಲಿ ಬಂದಿರೋದು ಕೊಡ್ತಾ ಇದ್ದೀವಿ. ನೀವು ಯಾರೂ ಇಲ್ಲ ರೀ ಅದನ್ನ ಕೊಡೋಕ್ಕೆ. ಅದು ನಮ್ಮ ಜಾಗ ನೀವು ತಗೋಬಿಟ್ಟಿದ್ದೀರಾ. ಇಂಗ್ಲೀಷ್ನಲ್ಲಿ ಯುಸಪ್ ಅಂತ ಹೇಳ್ತೀವಿ, ಅದನ್ನ ಬಿಡು ಬಿಡಬೇಕು ತಾವು. ಅದನ್ನ ಬಿಟ್ಟಿಲ್ಲ ಅಂದರೆ ನಾವು ಕ್ರಾಂತಿ ಮಾಡೋಕ್ಕೆ ತಯಾರಿದ್ದೀವಿ. ನಾವು ಕ್ರಾಂತಿ ಮಾಡುವಾಗ ನೀವು ಏನು ಕರೀತೀರಾ ನಮ್ಮನ್ನು? ಕ್ರಾಂತಿಕಾರಿ ಅಂತ ಕರೀತೀರಾ? ಅಲ್ದಿದ್ರೆ ಬೇರೆ ಯಾವುದಾದ್ರೂ ಪದಗಳು ಹಾಕ್ತೀರಾ? ಸೊ ಇದನ್ನ ಎಲ್ಲ ನಮ್ಮ ತಲೆನಲ್ಲಿ ಇಟ್ಕೊಂಡು ಈ ವಿಷಯ ಬಗ್ಗೆ ನಾವು ಯೋಚನೆ ಮಾಡುವ. ನಾನು ಕ್ರೈಸ್ತರು, ಜಾತಿ ಇಶ್ ಇಶ್ಯೂನಲ್ಲಿ ನಮಗೆ ಆಚೆ ತುಂಬ ಜಗಳ ಮಾಡಬೇಕಾಗಿರುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮನಲ್ಲಿ ಎಂಥ ಗುಂಪಿದ್ರೇನು ಕೂಡ ಪರವಾಗಿಲ್ಲ. ಯಾಕಂದರೆ ನಾವು ಬರುವಾಗ ಯಾರೋ ಒಬ್ರು ಮಾತಾಡ್ತಾ ಇದ್ರು, ಸುಮಾರು ಗ್ರೂಪಿಸಮ್ ಆಗುತ್ತೆ. ನಿಜ, ನಾವೆಲ್ಲ ಮಾನವ ಜಾತಿ ಗ್ರೂಪಿಸಮ್ ಆಗೇ ಆಗುತ್ತೆ. ಆ ಗ್ರೂಪಿಸಮ್ ಎಲ್ಲ ಆಗ್ತಾ ಇದೆಯೋ ಆಗಲಿ, ಆದರೆ ಇಂಥ ಒಂದು ವಿಷಯದಲ್ಲಿ ನಾವು ಒಗ್ಗಟ್ಟಾಗಿ ಬಂದ್ರೇನೆ ಅವ್ರಿಗೆ ನಮ್ಮನ್ನು ನೋಡಿ ಭಯ ಆಗತ್ತೆ. ಅಲ್ದಿದ್ರೆ ಈ ಕುರ್ಸಿ, ಒಂದು ಕುರ್ಸಿನ ಇಟ್ಕೊಳ್ಳಿಕ್ಕೆ ನಾನು ಯಾರನ್ನೂ ಬಿಟ್ಬಿಟ್ಟು ಬಿಡ್ತೀನಿ. ಸೊ ಕ್ರೈಸ್ತರು ಮತ್ತು ನಾವು ಒಗ್ಗಟ್ಟಾಗಿ ಇರಬೇಕು. ಯಾವ ಜಾತಿಗೆ ಸೇರಿದ್ದೀವಿ, ಒಕ್ಕಲಿಂಗ ಸಂಘ, ಎ ಸಂಘ, ಓ ಸಂಘ, ವೆರಿ ಗುಡ್. ಆದರೆ ನಾವು ಕ್ರೈಸ್ತರಂತ ಹೇಳುವಾಗ ನಾವು ಒಗ್ಗಟ್ಟಾಗಿ ಬರುವ, ಇನ್ನೊಬ್ಬರ ಮೇಲೆ ನಾವು ಆಚೆ ಹೋಗಿ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಆಚೆ ಹೋಗಿ ಮಾತಾಡ್ತಾ ಇರೋದು ಏನು ತೋರಿಸ್ತಾ ಇದೆ, ನಾನು ನನ್ನ ಮೂಕನ ಕೊಯ್ಕೊಡ್ತಾ ಇದ್ದೀನಿ. ಇಲ್ಲೇ ಕುಯ್ಕೊಂಡು ಆಚೆ ಹೋಗುವಾಗ will go with a beautiful face, ನಾವೆಲ್ಲ ಒಗ್ಗಟ್ಟಾಗಿ ಇದ್ದೀವಿ ಅಂತ. ಧನ್ಯವಾದ.